ಕೊಡಿ ಏನು ಮಾಡೋದು ಅಂದರೆ ಅರ್ಥವಾಗಿಲ್ಲಪ್ಪ.
ಅಲ್ಲ, ಅದಕ್ಕೆ ಇದೆ 70 ಲಕ್ಷ.
10 ಲಕ್ಷ ಸಣ್ಣ ಹುಡುಗ.
ಅದು ಸರಿ, ನಾವು ನಮಗೆ ನೀರು ಸಪ್ಲೈ ಬಂದೇ ಇಲ್ವಲ್ಲ ಇನ್ನೂ ಅಲ್ಲಿಗೆ.
ಅದೇನೆ.
ಬಂದ್ರೆ ತಾನೇ ಇದು ಕೊಡೋಕ್ಕಾಗತ್ತೆ ಬುದ್ಧಿ, ಅಷ್ಟೇ.
ಹ್ಞೂ.
ಏನೋ ಹುಡುಗಾಟ ಮಾತಾ?
ಅಯ್ಯೋ, ನಾನು ನೀರು ಅನ್ಕೊಂಡೆ ನೀರು.
ಸರ್ಕಾರ ಮಾಡೋ ಕೆಲಸ ನಾವು.
ಅದೇ. 70 ಲಕ್ಷ ಏನು ಕಟ್ಬೇಕು ಮಠ ಕೊಟ್ಟವ್ರು. ದೇವರಾಜ್ ಅಲ್ಲ, ಅವ್ರನ್ನ ಫೋನ್ ಮಾಡಿ ಲಕ್ಷ್ಮೀ ಸ್ವಾಮಿ ಮಹೇಶ್ ಅಂತ.
ಬೇರೆ ಕೊಡ್ಬೋದಾಯ್ತು ಅಷ್ಟೇ. ಹಂಗೆಲ್ಲ ಮಾಡಕ್ಕೆ ಬರಲ್ಲ, ಹಂಗೆಲ್ಲ
ಪಾಪ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ.
ಬಿಟ್ಬಿಡ್ಬೇಕಷ್ಟೇ, ಏನು ಮಾಡೋಂಗಿಲ್ಲ. ಅವಕಾಶ ಬಿಟ್ಟರೆ ಹೋಗ್ಬೇಕಷ್ಟೆ, ಅದು ಸಿಗೋದಿಲ್ಲ ಎಲ್ಲೂ.
ಒಂದು ವಾರದಿಂದ ನೋಡಿದೆ.
ಬುದ್ಧಿ, ನಿಮ್ಮ ಕಣ್ಣಲ್ಲಿ ಲೆಟ್ರ್ ಹೋಗಿದೆ ಬುದ್ಧಿ?
ನಾವು ಹಾಕಿದ್ದೀವಿ ಅವ್ರಿಗೆ ಹಿಂಗೆ ಇದು ಮಾಡಿ ಅಂತ, ನೀರು ಸಹ ವಿದ್ಯುತ್ ಬಿಲ್ ಪಾವತಿಸೋ ಬಗ್ಗೆ ಅಂತ ನಾವು ಹಾಕಿದ್ದೀವಿ.
ಹಾಂ, ಏನಂತ? ಹಾಂ
ಇದು ಗ್ರಾಮಗಳಿಗೆ ಮಠಕ್ಕೆ ನೀರಿನ ಬಿಲ್ಲು, ವಿದ್ಯುತ್ ಬಿಲ್ಲನ್ನು ಶ್ರಮದ ಪಾವತಿ ಮಾಡಲು ಸಾಧ್ಯವಾಗುವುದಿಲ್ಲ. ಅದರಿಂದ ಈ ಬಗ್ಗೆ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ಈ ಯೋಜನೆಗೆ ಪ್ರತ್ಯೇಕವಾಗಿ ಆಯವ್ಯಯ ವ್ಯವಸ್ಥೆ ಮಾಡುವಂತೆ ಸರ್ಕಾರ ಕೋರಬಹುದು ಅಂತ ನಾವು ಅವ್ರಿಗೆ ಬರೆದಿದ್ದೀವಿ, ಕಾರ್ಯಪಾಲಕ ಅಭಿಯಂತರರಿಗೆ, ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ.
ಹಾಂ ಹಾಂ ಅವ್ರದ್ದೇನು ಉತ್ತರ ಬಂತ ಇಲ್ಲ? ಇಲ್ಲ.
ಅವ್ರದ್ದು ಬಂದ ಮೇಲೆ ಬಂದಿತ್ತು, ಅವ್ರು ಕಟ್ಟಬೇಕು ಅಂತ ಬಂದಿತ್ತು, ಅದಕ್ಕೆ ನಾವು ಆ ಥರ ಉತ್ತರ ಬರ್ತಿದ್ದೀವಿ.
ಹ್ಞೂ ಹ್ಞೂ
ತಿರುಗಿ ಏನು ಬರ್ತೋ ನೋಡಬೇಕು.
ಹಾಂ, ಮೇ ಬಿ ಅವರು ಮೀಟಿಂಗಲ್ಲೆಲ್ಲ
ಮಾಡಿ
ಅವ್ರದ್ದು 6/4/24 ಬಂದಿತ್ತು, ಇದನ್ನು ಕಟ್ಟಬೇಕು, ನೀವು ಮಠದಿಂದಲೇ ಕಟ್ಟಬೇಕು ಅಂತ ಬರೆದವ್ರೆ.
ಇರಬೇಕು. ಏಪ್ರಿಲಲ್ಲ. ಹಾಂ
ಇದರಿಂದ KADB Bengaluru ಇವರಿಗೆ ಸಲ್ಲಿಸಲಾಯಿತು. ಹೊನ್ನೇನಹಳ್ಳಿ ಕೆರೆಯಿಂದ ದೇವರಾಯಪಟ್ಟಣ ಕೆರೆಗೆ KADB ವತಿಯಿಂದ ನೀರು ಸರಬರಾಜು ಮಾಡಲಾಗಿದ್ದು, ಸದರಿ ಅದು ಯಾವಾಗ ಮಾಡಿದ್ದು 2 ವರ್ಷ ಆಯ್ತಲ್ಲೇ.
ಹಾಂ, ಗೌರ್ಮೆಂಟ್ ಯೋಜನೆ ಅಲ್ವಾ?
ಅವ ಈ ಸತಿ ಏನು ಮಾಡಿಲ್ಲ. ಈ ಸತಿ
ಹಾಂ,
ಆ ಮಂಡಳಿಯ ಆರ್ಥಿಕ ಪರಿಸ್ಥಿತಿಯು ಸುಸ್ಥಿತಿಯಲ್ಲಿ ಇಲ್ಲದಿರುವುದರಿಂದ,
ಗ್ಯಾರಂಟಿಗೆ ಹಣ ಕೊಟ್ಬಿಟ್ಟು ಹಿಂಗೆ ಆಗೇ ಇರ್ತಾರೆ.
ಅಲ್ಲ ಅದೇನೋ ಗೊತ್ತಿಲ್ಲ ಒಟ್ಟಿನಲ್ಲಿ ನೋಡಿ, ನೀರು ಸರಬರಾಜಿನ ವಿದ್ಯುತ್ ಬಳಕೆಯ ವೆಚ್ಚವನ್ನು ಸಿದ್ದಗಂಗಾ ಮಠದಿಂದ ಭರಿಸಿ. ನಾವಿಲ್ಲಿ ಕುಡಿಯೋ ನೀರಿಗೆಲ್ಲ ಬಳಸೋಕ್ಕಾಗಲ್ಲ, ಬೇಕಾದ್ರೆ ಸೆಸ್ ಹಾಕ್ಲಿ, ಬೇಕಾದ್ರೆ ಅದಕ್ಕೇನಾದರೂ ವಾಟರ್ ಸೆಸ್
ಹಾಂ, ಅಲ್ಲ, ನೀರಿನ ಕರ ಮಾಮೂಲಿ ಕೊಡೋ ಇದು ಮಾಡ್ಬೋದು.
ಅದು ಕೊಟ್ಟರೆ ಮಾಡ್ಬೋದು. ಇದಕ್ಕೆಲ್ಲ ಕರೆಂಟ್ ಬಿಲ್ ಅಂದ್ರೆ ಏನಂತ ಅರ್ಥವಾಗ್ತಿಲ್ಲ ನಮ್ಗೆ. ಇನ್ನು ಅದು ಬರೀದಿದ್ದೀವಿ ಪತ್ರ ನಾವು.
ಅದು 70 ಲಕ್ಷ ಬುದ್ಧಿ.
70,31,438 ರೂಪಾಯಿ.
ಹಾಂ,
ಈ ಕಡೆ ನೋಡು, ಅಪ್ಪಂದಿಕ್ ಅಪ್ಪಂದಿಕ್ ನೋಡು, ಇಲ್ಲಿ.
ಇಲ್ಲಿ
ಅದನ್ನೇ ಹೇಳಿದ್ದು ಬಂದಿರೋದು.
ನಮ್ಮ ಮಠಕ್ಕೆ ನಮ್ಮ ಪರಮಪೂಜ್ಯರು ಭಾಳ ವರ್ಷದಿಂದಲೂ ಕೂಡ ಇದಕ್ಕೆ ಬೇಡಿಕೆ ಇಡ್ತಾಯಿದ್ರು. ಇದು ಮತ್ತು ಮೈದಾಳ ಕೆರೆಗೆ ನೀರು ಕೊಡಿ ಅಂತೇಳಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗಿನಿಂದಲೂ ಇದಕ್ಕೆ ಒತ್ತಾಯವನ್ನು ಮಾಡ್ತಾಯಿದ್ರು. ಅವಾಗಲೇ ಪ್ರಾರಂಭ ಆಗಿದ್ದು ಇಷ್ಟು ವರ್ಷ ಆದರೂ ಕೂಡ ಇದು ಮುಕ್ತಾಯ ಆಗಿಲ್ಲ. ಕಳೆದ 2 ವರ್ಷದಿಂದ ಮುಕ್ತಾಯ ಆಗೋದು ಇನ್ನೂ ಮೈದಾಳಕ್ಕಾಗಿಲ್ಲ. ಇನ್ನೂ ಕೂಡ ಈ ದೇವರಪ್ಪನ ಕೆರೆಗೆ ಮುಕ್ತಾಯ ಆಗಿ ಅಲ್ಲಿಗೆ ಪ್ರಾರಂಭಿಕವಾಗಿ ಅದನ್ನು ಪ್ರಾಯೋಗಿಕವಾಗಿ ನೋಡಬೇಕು ಅಂತ ಹೇಳಿ ಅದನ್ನು ತುಂಬಿಸಿದ್ರು. ಒಂದು ವರ್ಷ, ಕಳೆದ ವರ್ಷ ಅಲ್ಲ, ಆಚೆ ವರ್ಷ ತುಂಬಿಸಿದ್ರು ಅದನ್ನು. ಆ ಒಂದು ವರ್ಷ ಇನ್ನೂ ಒಂದು ವರ್ಷನೂ ಆಗಿ ಒಂದು ಪ್ರಥಮವಾಗಿ ತುಂಬಿಸಿರೋದಕ್ಕೆ ಈಗ ಬಿಲ್ಲು 70,30,000 ಚಿಲ್ಲರೆ ಬಂದಿದೆ ಈಗಲೇ.
ಹ್ಞೂ ಹ್ಞೂ
ಇದ್ರ ಪ್ರಕಾರ KDB ಅವ್ರ ಪ್ರಕಾರ
ಹ್ಞೂ
70,31,438 ರೂಪಾಯಿಗಳನ್ನು ಬಿಲ್ಲು ಇದು ಬಂದಿದೆ ಇದಕ್ಕೆ.
ಹ್ಞೂ
ಇದು ಮಠದವರೇ ಕಟ್ಟಬೇಕು, ಮಠದಿಂದ ನೀವು ನಾವು ಇನ್ನೂ ನೀರೇ ಮಠದಿಂದ ಅಲ್ಲಿಗೆ ತಾಣಕ್ಕಾಗಿಲ್ಲ, ಇನ್ನು ಕೆರೆಯಿಂದ ನೀರು ಇಲ್ಲಿಗೆ ತಾಣಕ್ಕಾಗೇ ಇಲ್ಲ.
ಹ್ಞೂ
ಇನ್ನು ನಾವು ಮಠದಲ್ಲಿ ಉಪಯೋಗಿಸೇ ಇಲ್ಲ, ಒಂದು ಹನಿ ನೀರು ಉಪಯೋಗಿಸಿಲ್ಲ.
ಹಾಂ
ಅದರಿಂದ ಇನ್ನೂ ಸರಬರಾಜು ತಾಣಕ್ಕಾಗಿಲ್ಲ.
ಹ್ಞೂ
ಅಂಥದ್ರಾಗೆ ಮಠದವರೇ ಕಟ್ಟಬೇಕು ಅಂತಲೂ ಕೊಟ್ಟಿದ್ದಾರೆ ಅದರೊಳಗೆ.
ಅಕ್ಕಪಕ್ಕದ ಗ್ರಾಮಗಳು ನೀರು ಕೊಡಬೇಕು ಅನ್ನೋ ಉದ್ದೇಶನೂ ಇದೆ ಇದರೊಳಗೆ. ಅದರಿಂದ ಇದು ನಾವು ಈಗ ಕಟ್ಟೋ ಸ್ಥಿತಿಲೇ ನಾವು ಇಲ್ಲ ಈಗ. ಅದು 70 ಲಕ್ಷ ಚಿಲ್ಲರೆ, 70 70,30,000 ಚಿಲ್ಲರೆ ಇದೆ ಇದೆಲ್ಲ. ಅದರಿಂದ ನಾವು ಸರ್ಕಾರಕ್ಕೆ ಇದು ಕೇಳ್ಕೊಳ್ಳಿ ಅಂತೇಳಿ ಕಾರ್ಯಪಾಲಕ ಅಭಿಯಂತರಿಗೆ ನಾವು ಮರುಪತ್ರ ಬರೆದಿದ್ದೀವಿ. ಅದಕ್ಕಿನ್ನೂ ಉತ್ತರ ಬಂದಿಲ್ಲ.
ಅಲ್ಲ, ಅದು ಗೌರ್ಮೆಂಟ್ ಸ್ಕೀಮ್ ಅಲ್ವಾ ಅದು?
ಗೌರ್ಮೆಂಟ್ ಸ್ಕೀಮೇ ಅದೇನು KIADBಗೆ ಹಾಕಿದ್ದಾರೆ, ನಮಗೂ ಅರ್ಥವಾಗಲ್ಲ.
ಹಾಂ
KIADB ಅವರು ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ಅಂತ ಅವ್ರು ಹಾಕ್ತಾ ಇದ್ದಾರೆ ನಮಗೆ. ಈ ಸರ್ಕಾರ ಗಮನ ಹರಿಸ್ಬೇಕು ಇದಕ್ಕೆ ಅಂತ ಹೇಳ್ತೀವಿ ನಾವು.
ಹಾಂ. ಅಲ್ಲ, ಇದು ಮಠಕ್ಕೆ ಮಾತ್ರ ಅಲ್ಲ, ಇದು
ಮಟ್ಟಕ್ಕೆ ಅಕ್ಕಪಕ್ಕ ಎರಡು ಹಳ್ಳಿಗೆ ಕೊಡಬೇಕು ಅಂತ.
ಕೊಡುವಂಥದ್ದು ಯೋಜನೆ ಅದು. ಹಂಗಾದ್ಮೇಲೆ ಮುಗ್ದೇ ಇಲ್ಲ, ಇನ್ನು ಮಠಕ್ಕೆ ನೀರು ಇಲ್ಲ.
ಇನ್ನು ಯೋಜನೆ ಮುಗ್ದಿಲ್ಲ, ಅದು ನೀರೇ ಬರ್ತಾ ಇಲ್ಲ, ನೀರೇ ತೆಗೆದಿಲ್ಲ ಅದರಿಂದ ಈಚೆಗೆ.
ಹಾಂ, ಜಸ್ಟ್ ನೀರು ಡಂಪ್ ಆಗಿದೆ ಅಲ್ಲಿಂದ ಅಷ್ಟೇ, ಅಷ್ಟೇ, ಯಾರು ಯೂಸ್ ಮಾಡಿಲ್ಲ.
ಹಾಂ, ಅಷ್ಟೇ, ಕೆರೆ ತುಂಬಿದ್ದಾರೆ ಅಷ್ಟೇ. ಕೆರೆ ನಾವೆಲ್ಲ ಉಪಯೋಗಿಸಿದ್ದೀವಿ, ಇನ್ನು ಅದು ಕೆರೆದು ಉಪಯೋಗ್ಸೋಕೆ ಆಗೇ ಇಲ್ಲ ಇನ್ನೂ ಎಲ್ಲೂ ಕೆರೆ.
ಹಾಂ, ಅಲ್ಲ, ನೀವು ಉಪಯೋಗಿಸಿದ್ರು ನೀರಿನ ಕರ ಹಾಕ್ಬಹುದು ಬಿಟ್ಟರೆ ವಿದ್ಯುತ್ ಪಂಪ್ ಮಾಡಿದ್ದ ಹೆಂಗೆ ಹಾಕ್ಲಿಕ್ಕೆ ಸಾಧ್ಯ?
ಅದು ಹೆಂಗೆ ಅಂತ ನಮ್ಗೆ ಅರ್ಥವಾಗ್ತಿಲ್ಲ ಈಗೆಲ್ಲ. ಏನು ನಾವು ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ. ಇದು ಕೇಳ್ತಾ ಇದ್ದೀವಿ ಅದನ್ನೇ ಅವರಿಂದನೂ.
ಹಾಂ,
ಇಷ್ಟು ಜಾಸ್ತಿ ನಮ್ಮ ಕೈಲಿ ಆಗೋದಿಲ್ಲ ಬರ್ಸೋಕ್ಕಿದು ಅಂತೇಳಿ.
ಏನು ಅಷ್ಟು ಬರ ಬಂದಿದೆ ಅಂತ, ಏನು ಆರ್ಥಿಕ ಪರಿಸ್ಥಿತಿ ಏನು ಸರಿ ಇಲ್ಲ ಅನ್ನೋ ಲೆಟ್ರಲ್ಲಿ.
ಅವರೇನು ಪತ್ರದಲ್ಲಿ ಏನು ಹಾಕಿದ್ದಾರೆ ಅಂತಂದರೆ, ಇಲ್ಲೇ ಇದೆ ಪತ್ರ, ಇದು ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಕರ್ನಾಟಕ ಅದರಿಂದ ಹಾಕಿದ್ದಾರೆ ಅವರು.
ಹಾಂ ಹಾಂ ಹಾಂ
ಅವರೊಂದು ಪ್ರಸ್ತುತ ಮಂಡಳಿಯ ಆರ್ಥಿಕ ಪರಿಸ್ಥಿತಿಯು ಸುಸ್ಥಿತಿಯಲ್ಲಿ ಇಲ್ಲದಿರುವುದರಿಂದ ನೀರು ಸರಬರಾಜಿನ ವಿದ್ಯುತ್ ಬಳಕೆ ವೆಚ್ಚವನ್ನು ಸಿದ್ದಗಂಗಾ ಮಠದ ವತಿಯಿಂದ ಭರಿಸುವಂತೆ ತಿಳಿಸಲು ಕೇಂದ್ರ ಕಚೇರಿ KIADB ಬೆಂಗಳೂರವರು ನಿರ್ದೇಶಿಸಲ್ಪಟ್ಟಿರುತ್ತೇನೆ ಅಂತೇಳಿ ಪಾಪ ಅವರು ಕಾರ್ಯಪಾಲಕ ಅಭಿಯಂತರ ಅವರು ತಿಳಿಸಿದ್ದಾರೆ.
ಹ್ಞೂ ಹ್ಞೂ
ಮೇಲಿನಿಂದ ಅವರಿಗೆ ಆದೇಶ ಬಂದಿದೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಇದನ್ನು ಅವರಿಗೆ ಪತ್ರ ಬರೆದು ತಿರ್ಗಾ ನೀವು ಇದನ್ನು ಸರ್ಕಾರದ ಮನವಿಗೆ ಸಲ್ಲಿಸಿ ಸರ್ಕಾರದಿಂದ ಏನೋ ಪ್ರತ್ಯೇಕವಾಗಿ ಇದಕ್ಕೆ ವಿಶೇಷವಾಗಿ ಗಮನ ಹರಿಸಿ ಅಲ್ಲಿಂದ ಭರಿಸಂತೆ ಮಾಡಿ ಅಂತ ನಾವು ಪತ್ರ ಬರೆದಿದ್ದೀವಿ ಅವರಿಗೆ.
ಹಾಂ, ಸರಿ ಸರಿ.